BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಹಾಗಾಗಿ ಬಂಧುಗಳೇ, ಇವತ್ತು ಸಂತೋಷವಾಗಿ ನೀವು ಈ ಹೆಲ್ಮೆಟ್ಗಳನ್ನೆಲ್ಲ ತೆಗೆದುಕೊಂಡು ಬಹಳ ದೆಹಲಿಯಿಂದ ತರಿಸಿದ್ದಾರೆ, ಗೊತ್ತಿದೆ ಎಲ್ಲಿಂದ ತರಿಸಿದ್ದಾರೆ.
ಬಳ್ಳಾರಿಗೆ ಬಳ್ಳಾರಿಗೆ ಈಗ ನಾನು ಹೋಗ್ತಾ ಇದ್ದೀನಿ. ಹೋಗಿ ಅಲ್ಲೇನು ನೋಡ್ಬಿಟ್ಟು ನಾನು ಪರಿಸ್ಥಿತಿ ಬರ್ತೀನಿ. ನಮಗೆ ರಾಜ್ಯದಲ್ಲಿ ಶಾಂತಿ ಇರಬೇಕು, ಬಳ್ಳಾರಿಲೂ ಶಾಂತಿ ಇರಬೇಕು, ಎಲ್ಲ ಕಡೆ ಶಾಂತಿ ಇರಬೇಕು.
ಬಹಳ ಒಂದು ಉತ್ತಮ ಗುಣಮಟ್ಟದ,
ಬಿಜೆಪಿಯವರು ಪಾಪ ಅವ್ರಿಗೆ ರೆಸ್ಟ್ಲೆಸ್ ಆಗ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಕಡೆನೂ ಇಂಥ ರೀತಿ ಪ್ರಯತ್ನಗಳೆಲ್ಲ ನಡೆಸ್ತಾರೆ.
ಅದ್ರ ಬಗ್ಗೆ ಏನು ಹಣದ ಬಗ್ಗೆ ಅವರು ವಿಚಾರ ಮಾಡಿಲ್ಲ.
ಸರ್, ಅವರು ಇಪ್ಪತ್ತೈದು ಲಕ್ಷ ಕೊಟ್ಟಂತಹ
Yesterday,
ಬಹಳ ಅದು
ಜಮೀರ್ ಅವರ ಹಣಕ್ಕೆ ಲೆಕ್ಕ ಕೇಳ್ತಾ ಇದ್ದಾರೆ ಸರ್ ಬಿಜೆಪಿ ಜೆಡಿಎಸ್ ಅವರು. ಕುಮಾರಸ್ವಾಮಿ ಕೂಡ ಪ್ರಶ್ನೆ ಮಾಡಿದ್ದಾರೆ, ಅದು ಕಾಂಗ್ರೆಸ್ ಇಂದ ಕೊಟ್ಟಂತಹ ಹಣನ ಸರ್ಕಾರದಿಂದ ಕೊಟ್ಟಂತಹ ಹಣನ I T ಇಲಾಖೆಯವರು ಏನ್ ಮಾಡ್ತಿದ್ದಾರೆ?
I S I mark ಇರುವಂತದ್ದು ಮಾನಮೂರ್ತಿಯವರು ಹೇಳ್ಕೊಡ್ತಾ ಇದ್ದಾರೆ, I S I ಇದೆ ಅಂತ.
ಜಮೀರ್ ಹತ್ರ ಮಾತಾಡ್ತೀನಿ.
I S I ಅಂದ್ರೆ ಬಹಳ ಸ್ಟ್ಯಾಂಡರ್ಡ್ ಆಗಿರುವಂತದ್ದು, ಒಳ್ಳೆ ಗುಣಮಟ್ಟ ಇರತಕ್ಕಂಥ ಹೆಲ್ಮೆಟ್.
ಅವ್ರಿಗೆ ಈಗ I T ಎಲ್ಲ ಇಲಾಖೆನಲ್ಲಿ ಅವ್ರ ಹತ್ರನೇ ಇದಾರಲ್ಲ.
ಅದನ್ನ ಪ್ರಾರಂಭದಲ್ಲಿ ಅವ್ರು ಅನ್ಕೊಂಡಿದ್ದು.
ಕುಮಾರಸ್ವಾಮಿ ಜೋಬಲ್ಲೇ ಇದಾರಲ್ಲ.
sir,
ಹಾಗಾಗಿ ಬಂಧುಗಳೇ, ಇವತ್ತು ಸಂತೋಷವಾಗಿ ನೀವು ಈ ಹೆಲ್ಮೆಟ್ಗಳನ್ನೆಲ್ಲ ತೆಗೆದುಕೊಂಡು ಬಹಳ ದೆಹಲಿಯಿಂದ ತರಿಸಿದ್ದಾರೆ, ಗೊತ್ತಿದೆ ಎಲ್ಲಿಂದ ತರಿಸಿದ್ದಾರೆ.
ಬಳ್ಳಾರಿಗೆ ಈಗ ನಾನು ಹೋಗ್ತಾ ಇದ್ದೀನಿ. ಹೋಗಿ ಅಲ್ಲೇನು ನೋಡ್ಬಿಟ್ಟು ನಾನು ಪರಿಸ್ಥಿತಿ ಬರ್ತೀನಿ. ನಮಗೆ ರಾಜ್ಯದಲ್ಲಿ ಶಾಂತಿ ಇರಬೇಕು, ಬಳ್ಳಾರಿಲೂ ಶಾಂತಿ ಇರಬೇಕು, ಎಲ್ಲ ಕಡೆ ಶಾಂತಿ ಇರಬೇಕು.
ಬಹಳ ಒಂದು ಉತ್ತಮ ಗುಣಮಟ್ಟದ,
ಬಿಜೆಪಿಯವರು ಪಾಪ ಅವ್ರಿಗೆ ರೆಸ್ಟ್ಲೆಸ್ ಆಗ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಕಡೆನೂ ಇಂಥ ರೀತಿ ಪ್ರಯತ್ನಗಳೆಲ್ಲ ನಡೆಸ್ತಾರೆ.
ಅದ್ರ ಬಗ್ಗೆ ಏನು ಹಣದ ಬಗ್ಗೆ ಅವರು ವಿಚಾರ ಮಾಡಿಲ್ಲ.
ಸರ್, ಅವರು ಇಪ್ಪತ್ತೈದು ಲಕ್ಷ ಕೊಟ್ಟಂತಹ
yesterday,
ಬಹಳ ಅದು
ಜಮೀರ್ ಅವರ ಹಣಕ್ಕೆ ಲೆಕ್ಕ ಕೇಳ್ತಾ ಇದ್ದಾರೆ ಸರ್ ಬಿಜೆಪಿ ಜೆಡಿಎಸ್ ಅವರು. ಕುಮಾರಸ್ವಾಮಿ ಕೂಡ ಪ್ರಶ್ನೆ ಮಾಡಿದ್ದಾರೆ, ಅದು ಕಾಂಗ್ರೆಸ್ ಇಂದ ಕೊಟ್ಟಂತಹ ಹಣನ ಸರ್ಕಾರದಿಂದ ಕೊಟ್ಟಂತಹ ಹಣನ I T ಇಲಾಖೆಯವರು ಏನ್ ಮಾಡ್ತಿದ್ದಾರೆ?
I S I mark ಇರುವಂತದ್ದು ಮಾನಮೂರ್ತಿಯವರು ಹೇಳ್ಕೊಡ್ತಾ ಇದ್ದಾರೆ, I S I ಇದೆ ಅಂತ.
ಜಮೀರ್ ಹತ್ರ ಮಾತಾಡ್ತೀನಿ.
I S I ಅಂದ್ರೆ ಬಹಳ ಸ್ಟ್ಯಾಂಡರ್ಡ್ ಆಗಿರುವಂತದ್ದು, ಒಳ್ಳೆ ಗುಣಮಟ್ಟ ಇರತಕ್ಕಂಥ ಹೆಲ್ಮೆಟ್.
ಅವ್ರಿಗೆ ಈಗ I T ಎಲ್ಲ ಇಲಾಖೆನಲ್ಲಿ ಅವ್ರ ಹತ್ರನೇ ಇದಾರಲ್ಲ.
ಅದನ್ನ ಪ್ರಾರಂಭದಲ್ಲಿ ಅವ್ರು ಅನ್ಕೊಂಡಿದ್ದು.
ಕುಮಾರಸ್ವಾಮಿ ಜೋಬಲ್ಲೇ ಇದಾರಲ್ಲ.